ಹಾಯ್ ಹಲೋ ಗೈಸ್, ಇವತ್ತಿನ ದಿನ ಕವಿ ಪರಿಚಯ ನೋಡ್ತಾ ಹೋಗೋಣ. ಒಟ್ಟು ಪ್ರಮುಖವಾಗಿ ಇವತ್ತಿನ ಈ ವಿಡಿಯೋದಲ್ಲಿ 4 ಜನ ಕವಿಗಳ ಬಗ್ಗೆ ಹೇಳ್ತಾ ಇದ್ದೇನೆ. KAS prelims, PSC, PSI, SDFDA ಪರೀಕ್ಷೆಯ ಹಿತದೃಷ್ಟಿಯಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ರನ್ನನ ಬಗ್ಗೆ ನೋಡ್ತಾ ಇದ್ರೆ, ರನ್ನನ ಕಾಲ 949ರಿಂದ 1020, ಅಂದರೆ 10ನೇ ಶತಮಾನದ ಕನ್ನಡ ಸಾಹಿತ್ಯದ ರತ್ನತ್ರಯರಲ್ಲಿ ಒಬ್ಬನಾಗಿರ್ತಕ್ಕಂಥ ರನ್ನನು ಶಕ್ತಿ ಕವಿಯೆಂದೇ ಖ್ಯಾತನಾಗಿದ್ದಾನೆ. ರನ್ನನು ಚಾಲುಕ್ಯರ ಎರಡನೇ ತೈಲಪ ಚಕ್ರವರ್ತಿ ಆಹವ ಮಲ್ಲ ಹಾಗೂ ಅವನ ಮಗ ಸತ್ಯಾಶ್ರಯ ಇರುವೆ ಬೆಡಂಗ ಅವನ ಆಸ್ಥಾನ ಕವಿಯಾಗಿದ್ದರು. ರನ್ನನ ಪ್ರಮುಖ ಕೃತಿಗಳು ಹೀಗಿವೆ: ಅಜಿತ ಪುರಾಣ, ಸಾಹಸ ಭೀಮ ವಿಜಯಂ, ಪರಶುರಾಮ ಚರಿತ, ಇದು ಸದ್ಯಕ್ಕೆ ದೊರೆತಿಲ್ಲ. ಹಾಗೆ ರನ್ನನ ಕಂದ 12 ಕಂದ ಪದ್ಯಗಳ ನಿಘಂಟು. ಇವು ರನ್ನನ ಪ್ರಮುಖ ಕೃತಿಗಳು. ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇವು ಪ್ರಮುಖವಾದ ಅಂಶಗಳು. ಹಾಗೆ ರನ್ನನಿಗಿರ್ತಕ್ಕಂಥ ಯಾವ್ಯಾವ ಬಿರುದುಗಳು ಅದಾವ ಅಂದ್ರೆ ಕವಿ ಚಕ್ರವರ್ತಿ, ಕವಿರತ್ನ, ಅಭಿನವ ಕವಿ ಚಕ್ರವರ್ತಿ, ಕವಿ ರಾಜಶೇಖರ, ಕವಿಜನ ಚೂಡಾರತ್ನ, ಕವಿ ತಿಲಕ, ಉಭಯ ಕವಿ. ಇವೆಲ್ಲ ರನ್ನನಿಗಿರ್ತಕ್ಕಂಥ ಬಿರುದುಗಳು. ಸೊ ರನ್ನನಿಗೆ ಯಾವ್ಯಾವ ಬಿರುದುಗಳು ಅಂದ್ರೆ ಕವಿ ಚಕ್ರವರ್ತಿ, ಕವಿರತ್ನ, ಅಭಿನವ ಕವಿ ಚಕ್ರವರ್ತಿ, ಕವಿ ರಾಜಶೇಖರ, ಕವಿಜನ ಚೂಡಾರತ್ನ, ಉಭಯ ಕವಿ. ಇದು ಇಂಪಾರ್ಟೆಂಟ್. ಯಾವ ಕವಿಗೆ ಉಭಯ ಕವಿ ಎಂಬ ಬಿರುದು ಇದೆ ಅಂತ ಕೇಳಿದ್ರೆ ಅದು ರನ್ನನಿಗಿದೆ. ಹಾಗೆ ಎರಡನೇ ಕವಿ ಪರಿಚಯ ನೋಡ್ತಾ ಹೋಗೋದಾದ್ರೆ ಜನ್ನ. ಜನ್ನ ಬಿರುದಾಂಕಿತನಾದ ಮಹಾಕವಿ ಜನ್ನನು ಕರ್ನಾಟಕದಲ್ಲಿದ್ದ ಹಳಗನ್ನಡದ ಪ್ರಮುಖ ಕವಿಗಳಲ್ಲಿ ಜನ್ನನು ಕೂಡ ಒಬ್ಬ. ನಾಳ್ಪ್ರಭು ಜನಾರ್ದನ್ ದೇವ ಎಂದು ತನ್ನನ್ನು ತಾನೇ ಕರೆದುಕೊಂಡಿದ್ದಾನೆ. ಜನ್ನನು ದಂಡಾಧಿಪತಿಯೂ ಮಂತ್ರಿಯೂ ಕೂಡ ಆಗಿದ್ದ. ಹೊಯ್ಸಳ ವೀರಬಲ್ಲಾಳನ ಮಹಾಮಂತ್ರಿಯು ಯಾವ ರಾಜವಂಶದಂದ್ರೆ ಹೊಯ್ಸಳ ರಾಜವಂಶದ ವೀರಬಲ್ಲಾಳ ರಾಜನ ಮಹಾಮಂತ್ರಿ, ಸೇನಾಧಿಪತಿಯು ಮತ್ತು ಅಲ್ಲದೆ ಆಸ್ಥಾನ ಕವಿ ಕೂಡ ಆಗಿದ್ದ ಜನ್ನ. ನಂತರ ಪಟ್ಟಕ್ಕೆ ಬಂದ ಎರಡನೇ ನರಸಿಂಹನ ಕಾಲದಲ್ಲೂ ಜನ್ನನು ಆಸ್ಥಾನ ಕವಿಯಾಗಿ ಇದ್ದರು.
ಅಂದರೆ ನಾಳ್ಪ್ರಭು ಅನ್ನೋದು ಇಲ್ಲಿ ಇಂಪಾರ್ಟೆಂಟ್. ನಾಳ್ಪ್ರಭು ಜನಾರ್ದನ್ ದೇವ ಎಂದು ಜನ್ನ ತನ್ನನ್ನು ತಾನೇ ಕರ್ಕೊಂಡಿದ್ದಾನೆ. ಇದು ಎಕ್ಸಾಮಿನೇಷನ್ಗೆ ಕೇಳ್ತಾರೆ, ಇಂಪಾರ್ಟೆಂಟ್. ನಾಳ್ಪ್ರಭು ಜ ಎಂದು ಯಾರು ಕರ್ಕೊಂಡಾರ? ಜನ್ನ. ಹಾಗೆ ಜನ್ನ ಯಾರ ಆಸ್ಥಾನ ಕವಿ? ಹೊಯ್ಸಳ ವೀರಬಲ್ಲಾಳನ ಆಸ್ಥಾನ ಕವಿ ಮತ್ತು ಎರಡನೇ ನರಸಿಂಹನ ಕಾಲದಲ್ಲೂ ಆಸ್ಥಾನ ಕವಿಯಾಗಿ ಮುಂದುವರೆದಾನ. ಜನ್ನನ ಕೃತಿಗಳು ಅನುಭವ ಮುಕುರ, ಯಶೋಧರ ಚರಿತೆ, ಅನಂತನಾಥ ಪುರಾಣ. ಇವು ಜನ್ನನ ಕೃತಿಗಳು. ಇವು ಮೂರು ಪ್ರಮುಖವಾಗಿವೆ. ಹಾಗೆ ನೋಡ್ತಾ ಹೋದಾದರೆ ಪೊನ್ನನ ಬಗ್ಗೆ ನೋಡೋಣ. ಪೊನ್ನನು ಕೂಡ ಮೂರು ರತ್ನತ್ರಯರಲ್ಲಿ ಒಬ್ಬ. ಇನ್ನಿಬ್ರ್ಯಾರು ನಿಮಗೆ ಗೊತ್ತಿದೆ ಆಲ್ರೆಡಿ, ಪಂಪ ಮತ್ತು ರನ್ನ. ಕಾಲ ಕ್ರಿಸ್ತ ಶಕ 950. ಚಕ್ರವರ್ತಿ ಮೂರನೇ ಕೃಷ್ಣನ ಆಸ್ಥಾನದಲ್ಲಿ. ಯಾರ ಆಸ್ಥಾನ? ಚಕ್ರವರ್ತಿ ಮೂರನೇ ಕೃಷ್ಣನ ಆಸ್ಥಾನದಲ್ಲಿ ಪೊನ್ನ ಆಸ್ಥಾನ ಕವಿ. ಪೊನ್ನ ಯಾರ ಆಸ್ಥಾನ ಕವಿ ಅಂದರೆ ಮೂರನೇ ಕೃಷ್ಣನ ಆಸ್ಥಾನ ಕವಿ. ಕನ್ನಡ ಹಾಗೂ ಸಂಸ್ಕೃತಗಳಿಗೆ ಅಪಾರ ಪಾಂಡಿತ್ಯವಿರುವುದರಿಂದ ಈತನಿಗೆ ಉಭಯ ಚಕ್ರವರ್ತಿ ಅಂತ ಯಾರನ್ನು ಕರಿತೀವಿ ಅಂದ್ರೆ ಪೊನ್ನನನ್ನು ಉಭಯ ಚಕ್ರವರ್ತಿ ಎಂದು ಕರಿತೀವಿ. ಯಾಕೆ ಕರಿತೀವಿ ಅಂದರೆ ಕನ್ನಡ ಮತ್ತು ಸಂಸ್ಕೃತಗಳಲ್ಲಿ ಅಪಾರ ಪಾಂಡಿತ್ಯವಿರುವುದರಿಂದ ಪೊನ್ನನಿಗೆ ಉಭಯ ಚಕ್ರವರ್ತಿ ಎಂದು ಕರೆಯುತ್ತಾರೆ. ತನ್ನನ್ನು ಕುರುಗಳ ಸವನ ಎಂದು ಕರೆದುಕೊಂಡಿದ್ದಾನೆ. ಇದು ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ಇಂಪಾರ್ಟೆಂಟ್. ಕುರುಗಳ ಸವನ ಎಂದು ಯಾರು ಕರೆದುಕೊಂಡಿದ್ದಾರೆ ಅಂದರೆ ಪೊನ್ನ ಕರೆದುಕೊಂಡಿದ್ದಾನೆ. ಪೊನ್ನನ ಕಾವ್ಯಗಳು ಹೀಗಿವೆ: ಶಾಂತಿ ಪುರಾಣ, ಜಿನಾಕ್ಷರ ಮಾಲೆ, ಭುವನೈಕ ರಾಮಾಭ್ಯುದಯ, ಇದು ಚಂಪು ಕಾವ್ಯ.
ದಾನ ನೋಡಿದ್ರೆ ಇದು ಇಂಪಾರ್ಟೆಂಟ್. ದಾನ ಚಿಂತಾಮಣಿಯ ಅತ್ತಿಮಬ್ಬೆಯು, ದಾನ ಚಿಂತಾಮಣಿ ಅತ್ತಿಮಬ್ಬೆಯು ಈ ಕೃತಿ 1000 ಪ್ರತಿಗಳನ್ನು ಮಾಡಿಸಿ ಧರ್ಮಶ್ರದ್ಧೆಯುಳ್ಳವರಿಗೆ ಹಂಚಿದಳಂತೆ. ಈ ಕೃತಿ ಇದು ದಾನ ಚಿಂತಾಮಣಿ ಅತ್ತಿಮಬ್ಬೆಯು 1000 ಪ್ರತಿಗಳನ್ನು ಮಾಡಿ ಅದನ್ನು ಹಂಚಿದಳಂತೆ. ಯಾವ ಕೃತಿ? ಭುವನೈಕ ರಾಮಾಭ್ಯುದಯ. ಇದು ಚಂಪು ಕಾವ್ಯ. ಗತ ಪ್ರತ್ಯಾಗತ. ಇದು ಇಷ್ಟು ಮಾಹಿತಿ ಪೊನ್ನನ ಬಗ್ಗೆ. ನಂತರ ನೋಡ್ತಾ ಹೋಗೋಣ ಕವಿ ಮುದ್ದಣ್ಣ. ಮುದ್ದಣ್ಣ ಕವಿ ಕನ್ನಡ ನವೋದಯದ ಮುಂಗೋಳಿ ಎಂದು ಪ್ರಸಿದ್ಧರು. ಕನ್ನಡದ ಮುಂಗೋಳಿ ಎಂದು ಪ್ರಸಿದ್ಧರಾದರಂದ್ರೆ ಮುದ್ದಣ್ಣ, ಮುಂಗೋಳಿ ಮುದ್ದಣ್ಣ. ಇದು ಇಂಪಾರ್ಟೆಂಟ್. ಮುದ್ದಣ್ಣವರ ನಿಜನಾಮ ಏನು? ಲಕ್ಷ್ಮೀನಾರಾಯಣಪ್ಪ. ಮುದ್ದಣ್ಣನ ನಿಜನಾಮ ಲಕ್ಷ್ಮೀನಾರಾಯಣಪ್ಪ. ಹುಟ್ಟೂರು ನಂದಳಿಕೆಯಾಗಿದ್ದರಿಂದ ನಂದಳಿಕೆ ಲಕ್ಷ್ಮೀ ನಾರಾಯಣಪ್ಪ. ಮುದ್ದಣ್ಣನ ನಿಜನಾಮ ಲಕ್ಷ್ಮೀನಾರಾಯಣಪ್ಪ, ಅವನ ಹುಟ್ಟೂರು ನಂದಳಿಕೆ. ಆದ್ದರಿಂದ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಎಂಬ ಹೆಸರು ಕೂಡ ಇವರಿಗೆ ಐತಿ. ನೋಡು, ಇದು ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಪದ್ಯಂ ವಂದ್ಯಂ ಗದ್ಯಂ ಹೃದಯಂ ಎಂದು ಗದ್ಯದ ಹಿರಿಮೆಯನ್ನು ಸಾರಿದ ಕವಿ ಮುದ್ದಣ್ಣ. ಇದು SDA, FDA ಮತ್ತು ಕೆಲವೊಂದು ಎಕ್ಸಾಮ್ಗಳಲ್ಲಿ ಆಲ್ರೆಡಿ ಇದನ್ನು ಕೇಳಿದ್ದಾರೆ. ಪದ್ಯಂ ವಂದ್ಯಂ ಗದ್ಯಂ ಹೃದಯಂ ಹೃದಯಂ ಎಂದು ಗದ್ಯದ ಹಿರಿಮೆಯನ್ನು ಸಾರಿದ ಕವಿ ಯಾರಂದ್ರೆ ಮುದ್ದಣ್ಣ. ಮುದ್ದಣ್ಣನ ಕೃತಿಗಳು ರತ್ನಾವತಿ ಕಲ್ಯಾಣ, ಶ್ರೀರಾಮ ಪಟ್ಟಾಭಿಷೇಕ, ಅದ್ಭುತ ರಾಮಾಯಣ ಮತ್ತು ಶ್ರೀರಾಮಾಶ್ವಮೇಧ. ಈ ಕೃತಿಗಳು ಮುದ್ದಣ್ಣನ ಪ್ರಮುಖ ಕೃತಿಗಳು. ವರಕವಿ ಮುದ್ದಣ್ಣ ಕಾವ್ಯ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ಗೌರವಗಳು. ಈ ಪ್ರಶಸ್ತಿಯು 10,000 ನಗದು ಹಾಗೂ ಸನ್ಮಾನವನ್ನು ಒಳಗೊಂಡಿದೆ. 2012ನೇ ಇಸ್ವಿಯಲ್ಲಿ ಮುದ್ದಣ್ಣನ ನೆನಪಿನಲ್ಲಿ ಭಾರತೀಯ ಅಂಚೆ ಇಲಾಖೆ 5 ರು ಮುಖಬೆಲೆಯ ಒಂದು ಸ್ಟಾಂಪ್ ಜಾರಿಗೊಳಿಸಿದೆ. 2012ರೊಳಗ ಮುದ್ದಣ್ಣನ ನೆನಪಿನಲ್ಲಿ, ಅಂದ್ರೆ ಮುದ್ದಣ್ಣ ಕವಿಯ ನೆನಪಿನಲ್ಲಿ ಇಂಡಿಯನ್ ಪೋಸ್ಟ್ ಡಿಪಾರ್ಟ್ಮೆಂಟ್ ಆಫ್ ಇಂಡಿಯನ್ ಪೋಸ್ಟ್ ಏನು ಮಾಡ್ತಂದ್ರೆ 5 ರೂಪಾಯಿದ ಮುಖಬೆಲೆಯ ಒಂದು ಸ್ಟಾಂಪನ್ನು ಬಿಡುಗಡೆ ಮಾಡಿದೆ. ಸೊ ಇದೆಲ್ಲ ಕವಿ ಪರಿಚಯ SDFDA ಮತ್ತು KS prelims ಇನ್ನಿತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುತ್ತದೆ ಎಂದು ಹೇಳ್ತಾ, if you like this video, please subscribe to my channel. Thank you.